ನಮಸ್ಕಾರ ಸ್ನೇಹಿತರೆ, ತರ್ಲೆ ಗುರು ತರ್ಲೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಗಂಗಕ್ಕ ಅವರು ಇನ್ಸ್ಟಾಗ್ರಾಮಲ್ಲಿ ಎಲ್ಲರಿಗೂ ಅದು ಇದು ಕಾಟ್ಲೆ ಕೊಟ್ಕೊಂಡು ವೀಡಿಯೋಸ್ಗಳು ಮಾಡ್ಕೊಂಡು ಇರ್ತಾರೆ. ಅವ್ರಿಗೆ ಇವತ್ತು ಒಂದು ತಲೆಗೆ ಹುಳ ಬಿಡುವಂಥ ಒಂದು ಕ್ವಶನ್ ಕೇಳೋಣ. ಅವ್ರು ಏನೇನು ಮಾತಾಡ್ತಾರೆ, ಏನು ಹೇಳ್ತಾರೆ ಎಲ್ಲದನ್ನ ಕೇಳೋಣ ಬನ್ನಿ. ಗಂಗವ್ವ, ಹೆಂಗಿದ್ಯಾವ?
ಹಿಂಗಿದ್ದೀನಣ್ಣ, ನೋಡೋಣ. ನೀನ್ ಚೆನ್ನಾಗಿದ್ಯಾ?
ಹಾ, ಚೆನ್ನಾಗಿದೆ. ಎಲ್ಲರಿಗೂ ಕ್ವಾಟ್ಲೆ ಕೊಟ್ಕೊಂಡು ಓಡಾಡ್ತೈತೆ ಇನ್ಸ್ಟಾಗ್ರಾಮಲ್ಲಿ. ಇವಾಗ
ಯಾರು ಹೇಳಿದ್ದು?
ನೀನು ಅವನು ಹೇಳ್ತಾನೆ.
ಎಲ್ಲರೂ ಹೇಳ್ತಾರೆ ಫುಲ್ ಫೇಮಸ್ ನೀವು.
ಸುಮ್ಮನೆ
ಎಂತದು ಇಲ್ಲ.
ಒಡಿ ಮಕ್ಕೆ ಏನಕ್ಕೆ?
ಹಾ, ಫುಲ್ ನಿಮ್ಮ ಅಭಿಮಾನಿಗಳು ಸಂಘ ಕಟ್ಕೊಂತ ರೆಡಿ
ಬಾ.
ಮೇಲೆ ಆಣೆ ಇಟ್ಟೇಳು.
ಯಾವ ಸಂಘನಿಲ್ಲ ಬಾರಣ, ಸುಮ್ಮನೆ ಅವೆಲ್ಲ ಏನು
ಆಗಿದ್ದಾರೆ ಮೇಡಮ್. ಇಲ್ಲ, ಗಂಗಾ ಒಂದ್ ಸಂಘ ಕಟ್ಟೋಣ ಅಂತ ಅಲ್ಲಿ ಊರಲ್ಲೆಲ್ಲ ಹುಡುಗರು ರೆಡಿ ಅವ್ರೆ.
ಹಂಗೆಲ್ಲ
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ಮಾಡ್ಬಿಟ್ಟೆ ಸುಮ್ಮನಿರ, ಆಮೇಲೆ ಹೆಸ್ರಲ್ಲ ಆಗುತ್ತಲ್ಲ.
ನಿಜ ಅಕ್ಕ, ನಿಮ್ಮ ಅಭಿಮಾನಿಗಳು ಎಷ್ಟು ಜನ ಇದಾರೆ ಗೊತ್ತಾ?
ಏ ಬೇಡ ಸುಮ್ಮನೆ ನೀನ್ ಸಂಘ ಅವ್ರೆ, ನಾವ್ ಅವರೆಲ್ಲ ಅಭಿಮಾನಿಗಳು, ನಾವ್ ಅಭಿಮಾನಿ, ನಾನ್ ಅಭಿಮಾನಿ. ನೀನ್ ಹಂಗೆಲ್ಲ ಸಂಘ ಗಿಂಗ ಕಟ್ಬಿಟ್ಟು ನಾನು ಮಾನ ಮರ್ಯಾದೆ ತೆಗಿಬೇಡ, ಸುಮ್ಮನೆ ಇರು.
ಇಲ್ಲ, ಇವಾಗ ನಿಮ್ಗೆ ಅಭಿಮಾನಿಗಳು ಎಷ್ಟೊಂದ್ ಜನ ಇದಾರೆ.
ಹಾ
ಈಗ ನಿಮ್ಗೊಂದು ಕ್ವಶನ್ ಕೇಳೋಣ.
ಹ್ಞೂ ಹೇಳೋಣ.
ಇದೊಂದು ಕ್ವಶನ್, ಇದ್ರದ್ದು ಉತ್ತರ ಪ್ರತಿ ಬಾರಿ ಚೇಂಜ್ ಆಗ್ತಾ ಇರುತ್ತೆ.
ಹೌದಾ?
ಹಾ, ಏನಿರ್ಬೋದು
ಕ್ವಶನ್ನು ಕೇಳು.
ಕ್ವಶನ್? ಯಾರು ಯಾವಾಗ ಕೇಳಿದ್ರು ಅದ್ರ ಉತ್ತರ ಯಾವಾಗ್ಲೂ ಬದಲಾಗ್ತಾ ಇರುತ್ತೆ.
ಹ್ಞೂ ಕೇಳು ಕ್ವಶನ್ನು.
ಇದೇ ಕ್ವಶನ್,
ಏನಂದೆ ಇನ್ನೊಂದ್ಸಲ ಹೇಳು.
ಕ್ವಶನ್ ಕೇಳೋಣ.
ಇದೇ ಕ್ವಶನ್.
ಕ್ವಶನ್ ಕೇಳೋದ್ರೆ ನನ್ನೇ ಉತ್ತರ ಚೇಂಜ್ ಮಾಡುವ ಏನು? ಕೇಳು, ಕರೆಕ್ಟಾಗಿ ಕೇಳು.
ಈ ಕ್ವಶನ್ ಒಂದ್ ಪ್ರಶ್ನೆ, ಒಂದ್ ಪ್ರಶ್ನೆ.
ಯಾವುದು ಕ್ವಶನ್? ಕ್ವಶನ್ ಯಾವುದು?
ಈ ಪ್ರಶ್ನೆ ಕೇಳಿದಾಗೆಲ್ಲ ಅದ್ರ ಉತ್ತರ ಬದಲಾಗ್ತಾ ಇರುತ್ತೆ.
ಹ್ಞೂ ಪ್ರಶ್ನೆ ಪ್ರಶ್ನೆ ಹೇಳು.
ಅದೇ ಪ್ರಶ್ನೆ,
ಪ್ರಶ್ನೆನೇ ಹೇಳಿಲ್ವಲ್ಲಣ್ಣ ನೀನು.
ಇದೇ ಪ್ರಶ್ನೆ ಅಕ್ಕ.
ಯಾವ ಪ್ರಶ್ನೆ?
ನೀವು ತಲೆ ಯೋಚನೆ ಮಾಡಿ.
ಏನಣ್ಣ ಪ್ರಶ್ನೆ ಹೇಳು, ಆಮೇಲೆ ಬದಲಾಯಿಸಿವಂತೆ.
ಅದೇ ಪ್ರಶ್ನೆ, ಅದ್ರದ್ದು ಉತ್ತರ ಯಾವಾಗ್ಲೂ ಬದಲಾಗ್ತಾ ಇರುತ್ತೆ.
ಹಾ
ಅದೇನು? ಅದೇ ಪ್ರಶ್ನೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ದುಡ್ಡಾ?
ಅಲ್ಲ
ದುಡ್ಡು ಕೊಡ್ತೀರಾ?
ಎಂತದು ಇಲ್ಲ.
ಅಲ್ಲ,
ಮತ್ತೆ ಬದ್ಲಾಗ್ತಾ ಇರ್ತದ?
ಬದಲಾಗದೆ ಪ್ರಶ್ನೆ.
ಹಾ, ಅದ್ರ ಉತ್ತರ.
ಏ ನೋಡೋಣ, ತಲೆ ಮೇಲೆ ತಲೆ ಬಿದ್ರು ಏನಾದ್ರೂ ಕೂಡ ನಾನ್ ಬದ್ಲಾಗಲ್ಲ ಕಣಣ್ಣ.
ಹಾ ಹಾ, ನೀವು ಬದಲಾಗೋದಲ್ಲ, ಅದ್ರದ್ದು ಉತ್ತರ ಬದಲಾಗ್ತಾ ಇರುತ್ತೆ.
ಆ ಅದಕ್ಕೆ ನಾನೇನ್ ಮಾಡ್ಲಿ?
ಆನ್ಸರ್ ಹೇಳಿ ಇವಾಗ.
ಇದೇ ಆನ್ಸರ್, ನಾನ್ ಬದ್ಲಾಗಲ್ಲ ಅಷ್ಟೇ.
ನೀವು ಬದಲಾಗ್ಬಿಡಿ, ಅದ್ರ ಉತ್ತರ ಬದಲಾಗ್ತಿರುತ್ತೆ.
ಹಾ
ಆ ಉತ್ತರ ಏನು?
ಬರೀ ಇಂಥದೆಯಾ?
ಏ ತಲೆ ಮೇಲೆ ತಲೆ ಬಿದ್ರು ನಾನ್ ಬದ್ಲಾಗ ಜಾಯಮಾನನೇ ಅಲ್ಲ, ನಾನ್ ತಗ್ಗಲ್ಲ ಅಷ್ಟೇನೆ.
ನಾನು ಉತ್ತರ ಹೇಳ್ತಾ ಇದ್ದೀನಿ, ನಾನು ಉತ್ತರ ಹೇಳ್ತಾ ಇದ್ದೀನಿ.
ಹಾ ನಾನು ಉತ್ತರನೇ ಹೇಳ್ತಿದ್ದೀನಲ್ಲಣ್ಣ.
ಅದ್ ಪ್ರಶ್ನೆ ಏನ್ ಹೇಳಿ?
ತಲೆ ಮೇಲೆ ತಲೆ ಬಿದ್ರು ನಾನು ಬದ್ಲಾಗಲ್ಲ, ನಾನು ಇರೋದೇ ಹಿಂಗ್.
ನೀವು ಬದಲಾಗೋದಲ್ಲ ಅಕ್ಕ, ಪ್ರಶ್ನೆ ಯಾವಾಗ ಕೇಳಿದ್ರು ಅದ್ರ ಉತ್ತರ ಬದಲಾಗ್ತಾ ಇರುತ್ತೆ.
ಹಾ ಹಾ ಅದಕ್ಕೆ ನಾನೇನ್ ಮಾಡ್ಲಿ?
ಆ ಉತ್ತರ
ಅದಕ್ಕೆ ನಾನೇನ್ ಮಾಡ್ಲಿ?
ಏನು?
ಅದಕ್ಕೆ ನಾನೇನ್ ಮಾಡ್ಲಿ?
ಆ ಉತ್ತರ ಹೇಳಿ.
ಉತ್ತರನಾ ಹೇಳ್ಬೇಕಾ?
ಹಾ ಹಾ,
ನೋಡೋಣ, ಇರೋದೊಂದಿನ ಸಾಯೋದೊಂದ್ ದಿವಸ. ಉತ್ತರ ಹೇಳಿದ್ರೆ ದುಡ್ಡು ಕೊಡ್ತಾರ, ಪ್ರಶ್ನೆ ಕೇಳಿದ್ರೆ ದುಡ್ಡು ಕೊಡ್ತಾರ? ಏನಿಲ್ಲ ತಾನೇ, ಸುಮ್ನೆ ಯಾಕ್ರಣ?
ಒಪ್ತೆ ಕಡೆ ಒಪ್ತೆ.
ಏನೋ ಹೇಳಕ್ಕ, ಉತ್ತರ ಹೇಳಕ್ಕ,
ಅಯ್ಯೋ ಇಲ್ಲ ಬಿಡೋಣ, ನನಗ್ ಗೊತ್ತು, ನಾನು ಹೇಳೋಣ ಕಣಣ್ಣ.
ಉತ್ತರ ಹೇಳಕ್ಕ, ಯೋಚನೆ ಮಾಡಿ.
ನಾನು ಏನು ಯೋಚನೆ ಮಾಡಕ್ ಆಗಲ್ಲ ಕಣಣ್ಣ. ನನ್
ಮಾಡಿ ಅಕ್ಕ ಒಂಚೂರು ನಮ್ಗೋಸ್ಕರ.
ನನ್ ತಲೆ ಸರಿ ಇಲ್ಲ ಕಣಣ್ಣ
ನಿಮ್ಮ ಅಭಿಮಾನಿಗಳು ಕಾಯ್ತವ್ರಕ್ಕ.
ಏ ಸುಮ್ನಿರಣ, ಹಂಗೆಲ್ಲ ಅಂದ್ಬಿಟ್ಟಿ ಆಮೇಲೆ.
ನಿಜ ಅಕ್ಕ, ನಿಮ್ಮ ಅಭಿಮಾನಿಗಳು ನಮ್ ಗಂಗಕ್ಕ ಏನ್ ಹೇಳ್ತಾರೆ, ಏನ್ ಆನ್ಸರ್ ಕೊಡ್ತಾರೆ ಅಂತ ಯೋಚನೆ ಮಾಡ್ತಾ ಇದಾರೆ.
ಇವಾಗ ನಾನು ನಾನು ಇರೋದೊಂದ್ ದಿವಸ, ಸಾಯೋದೊಂದ್ ದಿವಸ, ಹೋಗೋದೊಂದ್ ದಿವಸ, ಬರೋದೊಂದ್ ದಿವಸ, ಬಿಟ್ಬಿಡೋಣ ಸುಮ್ನೆ ನೀನು.
ಇರೋದೊಂದ್ ದಿವಸ, ಹೋಗೋದೊಂದ್ ದಿವಸ, ಸಾಯೋದೊಂದ್ ದಿವಸ. ಇವಾಗ ಉತ್ತರ ಹೇಳಿ.
ಅದೇ ಅಣ್ಣ, ಇರೋದೊಂದ್ ದಿವಸ, ಹೋಗೋದೊಂದ್ ದಿವಸ, ಸಾಯೋದೊಂದ್ ದಿವಸ, ಮುಸ್ರೆ ತಿಕ್ಬೇಕು ನನ್ ಬಿಡು.
ಹೇಳಕ್ಕ, ಉತ್ತರ ಯೋಚನೆ ಮಾಡಿ.
ಏನ?
ಅದೇ ಕೇಳಿದಾಗೆಲ್ಲ, ಕ್ವಶನ್ ಕೇಳಿದಾಗ ಅದ್ರದ್ದು ಆನ್ಸರ್ ಬದಲಾಗ್ತಾ ಇರುತ್ತೆ.
ನೀನ್ ಪ್ರಶ್ನೆ ಕೇಳು.
ಅದೇ ಪ್ರಶ್ನೆ.
ಅಮ್ಮನ್ ಪಿಂಡ.
ಅದೇ ನಂದು ಉತ್ತರ. ಇರೋದೊಂದಿನ, ಸಾಯೋದೊಂದಿನ, ಬದುಕೋದೊಂದಿನ, ಹೋಗೋದೊಂದಿನ. ಹೋಗೋಣ ಹೋಗೋಣ.
ಉತ್ತರ ಹೇಳಕ್ಕ.
ನೀನ್ ಸುಮ್ನೆ ಬಿಟ್ಟು.
ಅಭಿಮಾನಿಗಳು ಕಾಯ್ತಾರ, ಉತ್ತರ ಹೇಳಕ್ಕು. ಯೋಚನೆ ಮಾಡಕ್ ಒಂಚೂರು.
ಹೌದಾ? ನಾನು ಹೇಳಿದ್, ನಾನು ಏನ್ ಹೇಳಿದ್ರು ನೀನ್ ತಗೋಬೇಕಷ್ಟೇ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಉತ್ತರ ಹೇಳು.
ಏನು ನಾನು ಉತ್ತರನೇ ಹೇಳೋದು.
ಪ್ರಶ್ನೆಗೆ ಉತ್ತರ ಸರಿ ಇರ್ಬೇಕು.
ನೀನ್ ಕೇಳಿದ್ದೆ ತಪ್ಪು.
ನನ್ ಪ್ರಶ್ನೆಗೆ ಉತ್ತರ ಹೇಳ್ಬೇಕು ನೀವು.
ಹಿಂದೆ ಯಾರೋ ಅದು?
ನೀನ್ ಕೇಳಿದ್ದೆಲ್ಲ ಫುಲ್ಲು ತಪ್ಪು. ಪ್ರಶ್ನೆನೇ ಇಲ್ದಂಗೆ ಉತ್ತರ ಹೆಂಗ್ ಬರ್ತದೆ?
ಅದೇ ಪ್ರಶ್ನೆ ಅಕ್ಕ.
ಯಾವ್ದು ಪ್ರಶ್ನೆ?
ಅದೇ ಪ್ರಶ್ನೆ.
ಅಮ್ಮನ್ ಪಿಂಡ.
ನೀನ್ ಪ್ರಶ್ನೆ ಹೇಳು.
ಪ್ರಶ್ನೆ ಕೇಳಿದಾಗೆಲ್ಲ ಉತ್ತರ ಬದಲಾಗ್ತಾ ಇರುತ್ತೆ.
ಎಲ್ ಬದ್ಲಾಗ್ತದೆ? ಹೆಂಗ್ ಬದ್ಲಾಗುತ್ತೆ?
ಅದು ನೀವ್ ಹೇಳ್ಬೇಕು.
ನೀನ್ ಹೇಳು, ಪ್ರಶ್ನೆ ಹೇಳು.
ಪ್ರಶ್ನೆ ಹೇಳಂಗಿದ್ರೆ ನಾನು ಯಾಕೆ ನಿಮ್ಮ ಹತ್ರ ಉತ್ತರ ಕೇಳ್ತಾ ಇದ್ದೆ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ನೀವ್ ಉತ್ತರ ಹೇಳ್ಬೇಕಕ್ಕ.
ನಾನು ಉತ್ತರ ಇವಾಗ ಹೇಳಲ್ಲ, ತುಂಬಾ ಬಿಸಿ, ಬಿಡೋಣ ನೀನು.
ಅಕ್ಕ, ಇದಕ್ಕೆ ನೀವೇನ್ ಹೇಳ್ತೀರ ಅಂತ ನಾನು ಕಾಯ್ತಾ ಇದ್ದೀನಿ ಆನ್ಸರ್.
ನೋಡೋಣ, ಹುಟ್ಟೋದು ಒಂದೇ ದಿವಸ, ಸಾಯೋದು ಒಂದೇ ದಿವಸ, ಚಟ್ಟದ ಮೇಲೆ ಒಂದೇ ದಿವಸ, ಮಣ್ಣಲ್ಲಿ
ಈಗ ಒಂದೇ ಸತಿ ಉತ್ತರ ಕೊಟ್ಬಿಡಿ.
ಒಂದೇ ಸತಿ ನನಗೆ ಉತ್ತರ ಗೊತ್ತಿಲ್ಲ.
ನಮಗೆಲ್ಲ ಗೊತ್ತಾಗೋಯ್ತು.
ನಾನು ಹೇಳ?
ಹಾ, ಹೇಳು.
ನನಗೆ ಮರ್ತೋಯ್ತು.
ಪ್ರಶ್ನೆ ಹೇಳೋಣ, ಆಮೇಲೆ ಉತ್ತರ.
ಟೈಮ್ ಟೈಮ್ ಅಕ್ಕ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಟೈಮಾ?
ಗಂಟೆ ಎಷ್ಟಾಯ್ತು ಅಂತ ಕೇಳಿದಾಗ ಪ್ರತಿ ಸಲ ಅದು ಬದಲಾಗ್ತಾ ಇರುತ್ತೆ.
ಇವಾಗ ಎಷ್ಟು ಟೈಮ್? ಎಷ್ಟು?
ಅದು ಗೊತ್ತಿಲ್ಲ ಅಕ್ಕ, ಬದಲಾಗಿದೆ ಅದು.
ಅದು
ಬದಲಾಗಿದೆ ಅಕ್ಕ.
ಅಣ್ಣ, ಈಗಲೇ ನನ್ನ ಟೈಮ್ ಖರಾಬ್ ಆಗೈತೆ, ಬಿಟ್ಬಿಡೋಣ ಸುಮ್ನೆ.
ಟೈಮ್ ಬದಲಾಗ್ತಾ ಇದೆ ಅಕ್ಕ.
ನೀನ್ ಬೇರೆ.
ಹಂಗೆ ನೀವು ಬದಲಾಗ್ಬೇಕು.
ನಾನ್ ಬದ್ಲಾಗಲ್ಲ.
ಆಗ್ಬೇಕಕ್ಕ.
ಹುಟ್ಟೋದೊಂದಿನ, ಸಾಯೋದೊಂದಿನ, ಚಟ್ಟದ ಮೇಲೆ ಒಂದಿನ. ನಾನು ಯಾವತ್ತಿದ್ರು ಬದ್ಲಾಗಲ್ಲ ಕಣ್ಣಣ್ಣ. ಇದು ಯಾರನ್ನ ಕರ್ಕ ಬತ್ತಿಯ ಕರ್ಕ ಬಾ.
ಆಯ್ತಕ್ಕ, ನೀವ್ ಹಿಂಗೆ ಇರಿ.
ಅಷ್ಟೇ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು ನಾವು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.